ನಮಸ್ಕಾರಮ್ಮ, ನಿಮ್ಮ ಹೆಸರು?
ವರ್ಷಿತಾ ಅಂತ ನನ್ನ ಹೆಸರು. ಇಲ್ಲೇ ನಮ್ಮದು ಚೆನ್ನಮ್ಮನಹಳ್ಳಿ.
ಏನು ಪ್ರಾಬ್ಲಮ್ ಇದೆ ಅಂತ ನೀವು ಈ ದೇವಸ್ಥಾನಕ್ಕೆ ಬಂದಿರೋದು? ಏನು ಸಮಸ್ಯೆ ನಿಮಗೆ? ಯಾಕೆ ಈ ದೇವಸ್ಥಾನಕ್ಕೆ ಬಂದಿರೋದು ನೀವು?
ನಮ್ಮ ಮದುವೆಯಾಗಿ ಎರಡು ವರ್ಷ ಆಗಿತ್ತು, ಇನ್ನೂ ಪಾಪು ಆಗಿರಲಿಲ್ಲ. ಯಾರೋ ಹೇಳಿದ್ರು ಈ ಥರ ಇಲ್ಲಿ ಹೋಗು ಅಂತ. ಯಾರೋ ಹೇಳಿದ್ರು ಇಲ್ಲಿ ಕುಂಟಮಾರಮ್ಮನ ದೇವಸ್ಥಾನ ಐತೆ, ಅಲ್ಲಿ ಹೋಗಿ ನಮಗೂ ಆಗೈತೆ ಪಾಪು ಅಂತ. ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದು. ಇಲ್ಲಿ ಬಂದು ದೇವ್ರ ಹತ್ರ ಒಂದು ಒಂದು ಐದಾರು ವಾರ ಬಂದು ನಾವು. ಅಷ್ಟರಲ್ಲಿ ನಮ್ಗೆ ನೀರು ನಿಂತು ಒಂಬತ್ತು ವಾರ ದೇವಿ ಹತ್ರ ಬಂದು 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 ಅಪ್ಪಣೆ ಕೇಳ್ದೋ.
ಒಂದ್ ಹ್ಮ್.
ಅಪ್ಪಣೆ ಕೇಳಿದ ಮೇಲೆ ಕ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ನಮಗೆ. ಇವಾಗ ನನಗೆ ಒಂಬತ್ತು ತಿಂಗಳು ನಡೀತೈತೆ. ದೇವಿ ಒಳ್ಳೆಯದಾಗುತ್ತೆ. ಅಪ್ಪಣೆ ಕೇಳಿ ದೇವ್ ತಾಯಿ ಹತ್ರ ಅಪ್ಪಣೆ ಕೇಳಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಮತ್ತು ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು, ಅವೆಲ್ಲ ಬಗೆಹರಿಸ್ಕೊಂಡು ಮತ್ತು ನಮಗೆ ನಮ್ಮ ಹಸ್ಬೆಂಡ್ ಮತ್ತು ನಾವು ಸ್ವಲ್ಪ ಕಿರಿಕಿರಿ ಇದ್ದಿತ್ತು, ಅವೆಲ್ಲ ಬಗೆಹರಿಸಿಸ್ಕೊಂಡಿದ್ದೀವಿ. ಮತ್ತು ತಾಯಿ ಹತ್ರ ಬಂದು ನಮಗಿನ್ನೂ ಒಳ್ಳೆಯದೇ ಆಯ್ತೈತೆ. ನಮ್ಮ ಸಂಸಾರದಲ್ಲಿ ತುಂಬ ಏರುಪೇರಿತ್ತು, ಅದಲ್ದೇ ತುಂಬ ಕಷ್ಟವೂ ಇತ್ತು ಮನೇಲಿ. ದೇವಿ ಹತ್ರ ಬಂದು ಒಂದು ಒಂಬತ್ತು ವಾರ ಬಂದು ನಾವು ಪ್ರೆಗ್ನೆನ್ಸಿದು ಇರ್ಬೋದು, ಯಾ ಮನೆ ಕಲಹ ಎಲ್ಲದಕ್ಕೂ ಕೂಡ ಬಂದು ತ ದೇವಿ ಹತ್ರ ಅಪ್ಪಣೆ ಕೇಳಿ ಮತ್ತು ಅವ್ರು ದೇವರು ಹೇಗೆ ಹೇಳುತ್ತೋ ಅದೇ ಥರ ನಾವು ಕನ್ ಇದು ಮಾಡಿಕೊಂಡು ಒಂದು ಕಲ್ಲನ್ನು ಕೂಡ ಕುಂಕುಮ ಹಚ್ಚಿ ಇದು ಮಾಡಿದ್ರೆ ಯಾವ ಥರ ದೇವರು ಅಂತ ಗೊತ್ತಾಗುತ್ತೋ ಅದೇ ಥರ ತಾಯಿನ ನಂಬಿ ಬಂದು ನಾವು ಒಳ್ಳೆಯದಾಗೈತೆ ನಮಗೆ. ನೀವು ಬನ್ನಿ, ನಿಮಗೂ ಒಳ್ಳೆಯದಾಗುತ್ತೆ. ನಮ್ಮಲ್ಲಿ ಯಾವುದೇ ಸಮಸ್ಯೆ ಇದ್ದರೂ, ಎಂಥದೇ ಕಠಿಣ ಸಮಸ್ಯೆ ಇದ್ದರೂ ಇಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಪರಿಹಾರ ಸಿಗಲ್ಲ ಅನ್ನೋಂಗಿಲ್ಲ. ಎಲ್ಲದಕ್ಕೂ ದೇವಿ ಒಂದೊಂದು ಪರಿಹಾರ ಕೊಟ್ಟಿರ್ತಾರೆ. ಅದೇ ಥರ ನಾವು ನಡ್ಕೊ ನಡ್ಕೋಬೇಕು. ದೇವಿ ಹೇಗೆ ಹೇಳ್ತಾರೆ ಅದೇ ಥರ ನಾವು ಮಾಡಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿವಸ ಬಂದು ತಾಯಿ ತಾಯಿಯಲ್ಲಿ ನಮ್ಮ ಕಷ್ಟನ ಹೇಳಿಕೊಂಡು ಒಂಬತ್ತು ವಾರ ಆಗಲಿ, ಎಷ್ಟು ನಮ್ಮ ಕೈಲಿ ಹೆಂಗಾಗುತ್ತೆ ಅಷ್ಟು ದಿನ ಬಂದು ಹೋಗಿ ಮಾಡಬೇಕು ತಾಯಿ ಹೇಳ್ದಂಗೆ. ಹಾಗೆ ನಿಮಗೆ ಎಷ್ಟು ಕಷ್ಟ ಇಷ್ಟು ಕೆಲವ್ರಿಗೆ ಹೇಳ್ತಾರೆ ಹನ್ನೆರಡು ವರ್ಷದಿಂದ ನಮಗೆ ಮಕ್ಕಳಿಲ್ಲ, ನಾಲ್ಕು ವರ್ಷದಿಂದ ಮಕ್ಕಳಿಲ್ಲ ಅಂತ. ಆದರೆ ನನಗೆ ಎರಡು ವರ್ಷದ ಮಕ್ಕಳಿರ್ಲಿಲ್ಲ. ತಾಯಿ ನಂಬಿ ಬಂದಿದ್ದಕ್ಕೆ ನಂಗೆ ಇಂಥ ಫಲ ಸಿಕ್ಕಿರೋದು. ತಾಯಿ ತಾಯಿ ನಂಬಿ ಬನ್ನಿ, ನಿಮಗೆ ಒಳ್ಳೆ ಪರಿಹಾರ ಸಿಕ್ಕೇ ಸಿಗುತ್ತೆ. ನನ್ನ ಜೀವ ಇರೋ ಇರೋವರೆಗೂ ತಾಯಿನ ನೆನ್ಕೋಬೇಕು. ನನಗಿಂಥ ಫಲ ಕೊಟ್ಟಿರೋದಕ್ಕೆ, ನಾನು ನಂಬಿ ಬಂದಿರೋದಕ್ಕೂ ಸಾರ್ಥಕ ಆಗೈತೆ. ತಾಯಿನ ತಾಯಿ ಸೇವೆನ ನಾನು ಇರೋವರೆಗೂ ಮಾಡ್ತೀನಿ. ತಾಯಿನೂ ನನ್ನ ಕೈ ಬಿಡ್ದಂಗೆ ನನ್ನ ಜೀವ ಇರೋವರೆಗೂ ಕಾಪಾಡ್ತಾಳೆ ಅನ್ನೋ ನಂಬಿಕೆ ನನಗೆ ಐತೆ. ನೀವು ಬನ್ನಿ, ನಿಮ್ಮ ಕಷ್ಟ ಏನಿದ್ದರೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾವ ಅದರಲ್ಲಿ ಯಾವುದೇ ಡೌಟು ಇಲ್ಲ. ಮತ್ತು ಯಾವುದೇ ಅಂತಹ ನೀವು ಬಂದು ನಂಬಿ ನೋಡಿ, ತಾಯಿಯ ಒಂದು ಒಂದು ವಾರ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ.
ತಾಯಿ ನಂಬಿ ಬಂದಿದ್ದಕ್ಕೆ ನನಗೆ ಒಳ್ಳೆಯದಾಗೈತೆ ಇವತ್ತು. ನಾನು ಮ ಫಸ್ಟ್ನೇ ವಾರ ಬಂದಾಗ ನಾ ಡೌಟ್ ಇತ್ತು ನನಗೂ, ಆಗುತ್ತೋ ಇಲ್ಲವೋಪ್ಪ ದೇವರೇ, ನಂಗೆ ಆದರೆ ನಾನು ಈ ಥರದ್ದು ಕೊಡ್ತೀನಿ, ಹರಕೆ ಕೊಟ್ಟು ಕೊಡ್ತೀನಿ ನಿನಗೆ ಅಂತ ಮಾ ಇದು ಮಾಡ್ಕೊಂಡಿದ್ದೆ. ಇವಾಗ ಇವಾಗ ಬಂದು ನನ್ಗೆ ಏನು ಅನಿಸುತ್ತೆ, ಅಪ್ಪ ದೇವರೇ, ಅಮ್ಮ ನೀನು ನೀನು ನಾವು ಈ ಪಾಪು ಹೊರಗಡೆ ಯಾವುದೇ ತೊಂದರೆ ಇಲ್ದಂಗೆ ಹೊರಗಡೆ ಬಂದರೆ ಹ ನಿನ್ನ ನಿನ್ನ ಸನ್ನಿಧಾನಕ್ಕೆ ಇಬ್ಬರು ಬಂದು ನಮ್ಮ ಹರಕೆ ತೀರಿಸ್ಕೊಂಡು ಹೋಗ್ತೀವಿ ಕಣಮ್ಮ ಅಂತ ಇವಾಗ ತುಂಬಾ ನಮಗೆ ನಂಬಿಕೆ ಬಂದೈತೆ. ಅದರಿಂದ ನಾವು ತಾಯಿನ ಯಾವಾಗಲೂ ಬೇಡ್ತಾ ಇರ್ತೀವಿ, ಹೊರಗಡೆ ತುಂಬ ಸುರಕ್ಷಿತವಾಗಿ ಬಂದರೆ ಸಾಕು ಕಣಮ್ಮ ಅಂತ. ತಾಯಿ ಹೇಳ್ಯಾರೆ, ನಾನಿದ್ದೀನಿ, ನಿನಗೇನು ಆಗಲ್ಲ ಅಂತ. ಆದ್ರೂ ನಮಗೂ ಸ್ವಲ್ಪ ಭಯ ಇರುತ್ತೆ, ಆದರೆ ತಾಯಿ ಹೇಳಿದ್ರಿಂದ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ.